ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಪ್ರಶಸ್ತಿ ಪ್ರದಾನ. ಜಮಖಂಡಿ. ಆಟದ ತವಕದಿ ಪಾಠವ ಮರೆಯಬೇಡ, ಸಮಯದ ಬೆಲೆಯನ್ನು ಅರಿಯದೇ ಇರಬೇಡ. ಇಂದಿನ ಓದೇ ನಾಳೆಯ ಬಾಳಿಗೆ ಬೆಳಕು, ಕಲಿಕೆಯ ಹಾದಿಯಲಿ ಇರಲಿ ನೂರು ಹೊಳಪು ಎನ್ನುವ ನಾಣ್ಣುಡಿಯಂತೆ ವಿದ್ಯಾರ್ಥಿಗಳಲ್ಲಿ ಓದಿನ ಬಗ್ಗೆ ಆಸಕ್ತಿ ಮೂಡಿಸಲು ಹಾಗೂ ಪ್ರತಿಭೆಯನ್ನು ಪ್ರೋತ್ಸಾಹಿಸಲು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ವತಿಯಿಂದ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಐತಿಹಾಸಿಕ ಪಿಬಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಶ್ರೀ ಗುರುದೇವ್ ರಾನಡೆ ಸಾಂಸ್ಕೃತಿಕ ಭವನದಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಪೂಜ್ಯರು ಹಾಗೂ ಗಣ್ಯಮಾನ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ವಿಶ್ವ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗಾಗಿ ಬಸವಣ್ಣ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಸ್ವಾಮಿ ವಿವೇಕಾನಂದರ ಕುರಿತು ವಿಶೇಷ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ವಿಜೇತರಾದ ಏಳು ವಿದ್ಯಾರ್ಥಿಗಳಿಗೆ ಗೋಲ್ಡ್ ಮೆಡಲ್ ನೀಡಿ ಪ್ರಶಸ್ತಿ ಪತ್ರದೊಂದಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಫುಟ್ಬಾಲ್ ಕ್ರೀಡೆಯಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾದ ಹೈಸ್ಕೂಲಿನ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಓಲೆಮಠದ ಪರಮ ಪೂಜ್ಯ ಶ್ರೀ ಆನಂದದೇವರು ವಹಿಸಿದ್ದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಎಂ ದೊಡ್ಡಮನಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ನಂದೇಶ್ವರ ಮೇಡಂ, ಎಸ್ಡಿಎಂಸಿ ಸದಸ್ಯರಾದ ಪ್ರಕಾಶ್ ಅರಕೇರಿ, ಪಿಬಿ ಹೈಸ್ಕೂಲಿನ ಮುಖ್ಯ ಗುರುಗಳಾದ ಎಎ ಪಾನಪುರುಷ, ದೈಹಿಕ ಶಿಕ್ಷಣ ಶಿಕ್ಷಕ ಸುರೇಶ್ ಬೋಸಲೆ, ಶಿಕ್ಷಕರಾದ ಸಂತೋಷ್ ಶಿಂಧೆ ಹಾಗೂ ದಶರಥ ಮಾದರ ಉಪಸ್ಥಿತರಿದ್ದರು. ಇದೇ ವೇದಿಕೆಯಲ್ಲಿ ಶ್ರೀಮತಿ ಸರೋಜಿನಿ ಆರ್ಗೆ ಅವರನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಪ್ರಮುಖರಾದ ಶ್ರೀಕಾಂತ್ ಮಠಪತಿ, ತಾಲೂಕು ಅಧ್ಯಕ್ಷ ಲಕ್ಷ್ಮಣ್ ಕಾಂಬಳೆ, ಪ್ರಶಾಂತ್ ನೀಲನಾಯಕ, ಗಜಾನಂದ ಕಾಂಬಳೆ, ಎಂಎಂ ಬೀಳಗಿ, ಮಾರುತಿ ಕುಳಲಿ, ಸತೀಶ್ ದೂಪ್, ಗಿರ್ಮಲ್ಲಪ್ಪ ಕಡಪಟ್ಟಿ, ಜಾವಿದ್ ಅಂಬಿ, ನರಸಿಂಹ ಗಾಡ್ಕರ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಹಾಗೂ ಶಾಲಾ ಶಿಕ್ಷಕರು ಭಾಗವಹಿಸಿದ್ದರು. ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿ ವಾಹಿನಿ, ಜಮಖಂಡಿ.
Strength is life. ನಮ್ಮ ನಿರುತ್ಸಾಹವೇ ನಮ್ಮ ಸಾವು ಇದ್ದಂಗ. ನಾವು ಯಾವಾಗಲೂ ಉತ್ಸಾಹ ಉತ್ಸಾಹವಾಗಿ ಏನಿರ್ತೇವಲ್ಲ ಅದ ನಮ್ಮ ಜೀವನ ಅಂತ ತಿಳ್ಕೊಂಡು ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ. ಎರಡನೇದು. ಮೂರನೇದು ಬಸವಣ್ಣ ಅವ ಒಂದು ಅದ್ಭುತವಾದ ಮಾತು ಹೇಳ್ತಾನೆ, ಕಾಯಕವೇ ಕೈಲಾಸ. ಮೂರು ಮಂದಿ ಸಾವಿರ ಸಾವಿರ ಮಾತು ಹೇಳ್ಯಾರ, ಅವ್ರು ಹುಟ್ಟರು ಮಾತು ನೆನ್ಪಿಟ್ಕೋತಿರಲ್ಲ ಗೊತ್ತಿಲ್ಲ, ಈ ಮೂರು ಮಾತು ನೆನ್ಪಿಟ್ಕೊಂಡ್ಬಿಡ್ರಿ, ನಮ್ಮ ಜೀವನವೇ ಬದಲಾಗ್ತದ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಒಟ್ಟು ಮುಂದೆ ಜೀವನ ಬಹಳ ಕಷ್ಟ ಅದ. ಮುಂದೆ ನಾವೆಲ್ಲ ಈಗ ನೀವು ಇನ್ನೂ ಸಣ್ಣ ವಯಸ್ಸಿನಾಗ ಅದೀರಿ, ನಾನು ಸಣ್ಣ ವಯಸ್ಸಿನಾಗ ಇನ್ನೂ ಡಿಗ್ರಿ ಓದಾಕತ್ತೀನಿ. ನಾನು ಧಾರವಾಡದೊಳಗೆ ನನ್ನ ಅಭ್ಯಾಸ ಇನ್ನೂ ಸ್ಟಾರ್ಟ್ ಆದ. ನಾನು ಏನು ದೊಡ್ಡ ಭಾಳ ದೊಡ್ಡ ವ್ಯಕ್ತಿ ಅಲ್ಲ. ಆದ್ರೆ ಇವತ್ತು ಇಲ್ಲಿ ನಡ್ಬರ್ಕ್ ಕುಂದ್ಸ್ಯಾರ ಅಂದ್ರ ನಾ ನಡ್ಬರ್ಕ್ ಕುಂತಿಲ್ಲಿ ಇವತ್ತು ದಿವ್ಯ ಸಾನ್ನಿಧ್ಯ ಹಾಕ್ಯಾರ ಅಂತಂದ್ರೆ ನಾ ದೊಡ್ಡವಲ್ಲ, ನನ್ನ ಕುಂದ್ರಿಸುವಂತ ಮನಸ್ಸದಲ್ಲ ಅದು ಬಹಳ ದೊಡ್ಡದಂತ ಹೇಳಕ್ ನಾನು ಅಭಿಮಾನ ಪಡ್ತೇನೆ. ನಾನು ಸಾಧನೆ ಮಾಡ ಹಾದಿ ಒಳಗೆ ಹೊಂಟೀನಿ, ನೀವು ಸಾಧನೆ ಮಾಡುವಂತ ಸಾಧಕರು, ನೀವು ಹಾದಿ ಒಳಗೆ ಇವರೆಲ್ಲ ಆಲ್ರೆಡಿ ಸಾಧನೆ ಮಾಡಿ ಕುಂತಾರಿಲ್ಲ, ನಾವಿನ್ನೂ ಸಣ್ಣ ಸಣ್ಣ ಹುಡುಗರು ಅದೇವಿ. ಒಟ್ಟು ಎಲ್ಲರೂ ಸಾಧನೆ ಮಾಡೋಣ ಅಂತ. ಹೆಂಗ್ ಸಾಧನೆ ಮಾಡೋಣ ಅಂತಂತಂದ್ರೆ ಇವತ್ತು ಯಾರು ನಮ್ಗೆ ಅವಮಾನ ಮಾಡ್ತಾರ ಅವರ ಮುಂದೆ ಸನ್ಮಾನ ಮಾಡ್ಬೇಕು, ಇವತ್ತು ಯಾರು ನಮ್ಗೆ ತಿರಸ್ಕಾರ ಮಾಡ್ತಾರ ಅವರ ಮುಂದೆ ಪುರಸ್ಕಾರ ನೀಡ್ಬೇಕು, ಇವತ್ತು ಯಾರು ನಮಗೆ ಇನ್ಕಮ್ ಇಲ್ಲ ಹೋಗಂದಿರ್ತಾರಲ್ಲ ಅವರೇ ಮುಂದೆ ಶಾಲು ಮಾಲೆ ಹಾಕಿ welcome ಮಾಡ್ಬೇಕು, ಇವತ್ತು ಯಾರು ನಿಮ್ಗೆ ಕೆಟ್ಟೋಟ್ ಅಂದಿರ್ತಾರಲ್ಲ ಅವರ ಮುಂದೆ ನಿಮ್ ಕಟೌಟ್ ನಿಲ್ಲಿ ಸ್ವಾಗತ ಮಾಡ್ಬೇಕು, ಇವತ್ತು ಯಾರು ನಿಮ್ಗೆ ಯಾವ ಮಗ ಇವತ್ತು ನಿಮಗೆ ಫ್ಯೂಚರ್ ಇಲ್ಲ ಅಂದಿರ್ತಾನಲ್ಲ, ಇವ ಏನ್ ದೊಡ್ಡ ಸಾಧನೆ ಮಾಡಿ ಏನ್ ಡಬ್ಬ ಹಾಕ್ತಾನ ಅಂತ ಯಾವ ಮಗ ನಿಮ್ಗೆ ಹೀಯಾಳಿಸಿ ಮಾತಾಡಿ ನಿಮ್ಗೆ ಯಾರು ಫ್ಯೂಚರ್ ಇಲ್ಲ ಅಂದಿರ್ತಾರಲ್ಲ, ಫ್ಯೂಚರ್ ಇಲ್ಲ ಅಂದವ್ರ ಮುಂದೆ ಫಾರ್ಚುನರ್ ಕಾರ್ ತಗೊಂಡು ಅಡ್ಡಾಡೋ ಮಟ್ಟಕ್ಕೆ ಸಾಧನೆ ಮಾಡುವಂತ ಸಾಧಕರು ನೀವೆಲ್ಲರೂ ಕೂಡ ಆಗ್ತೀರಿ ಅಂತಕ್ಕಂಥ ಮಾತೇಳಿ ಆಗ್ತೀರಿಲ್ಲ, ಸಾಧನೆ ಮಾಡ್ತೀರಿಲ್ಲ? ಯಾರ್ಯಾರು ಮಾಡ್ತೀರಿ ಕೈ ಎತ್ತಿ ನೋಡೋಣ.
ಹೇಳ್ತ್ರು.
ಹೆಣ್ಮಕ್ಳೆಲ್ಲ ಎತ್ತಾರೆ, ನೀವ್ ಎತ್ತರೋ ಮರ, ಸಾಕಾತಪ್ಪ ನಿಮ್ದ ಹೇಳ.
ಇವ್ರು ಸಾಧನೆ ಮಾಡಕ್ ಹೋಗಲ್ರಿ, ಇವ್ರು ಗಜ ಮಾಡಕ್ ಹೋಗಾರ ಇವ್ರು.
ನಮ್ಮ ಇನ್ನೊಂದು ಫುಟ್ಬಾಲ್ ಪ್ಲೇಯರ್ಗಳು ಇಂಟರ್ನ್ಯಾಷನಲ್ ಲೆವೆಲ್ದಾಗ ಅವ್ರು ಸೆಲೆಕ್ಟ್ ಆಗ್ಯಾರ.
ಗಜಮ ಮಾಡಕ್ ಹೋಗಾರ.
ನನಗೆ ಅಭಿಮಾನ, ನನ್ನ ಜಮಖಂಡಿ ಸಣ್ಣ ಹುಡುಗರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಅವರು ಆಯ್ಕೆ ಆಗ್ಯಾರಲ್ಲ, ಅದು ಜೋರ್ ಚಪ್ಪಾಳೆ ತಟ್ಟಿ ಅವ್ರಿಗೆ ಅಭಿನಂದನೆ. ನೀವು ಎಲ್ಲರೂ ಕೂಡ ಬಹಳ ಎತ್ತರ ಮಟ್ಟದೊಳಗೆ ಸಾಧನೆ ಮಾಡಿ ಈ ನಮ್ಮ ಜಮಖಂಡಿಯ ಕೀರ್ತಿಯನ್ನ ಯಾರಿಗೆ ಈಗಿನ ಯುವಕರು ಹೆಂಗಾಗ್ಯಾರ ಅಂತಂದ್ರ ಈಗ ಜನಜಾಗೃತಿ ಯಾತ್ರೆ ಮಾಡಕತ್ತ ನಾವು ಅದ ಹಳ್ಳಿ ಹಳ್ಳಿ ಒಳಗ ದುಶ್ಚಟಗಳ ದೀಕ್ಷೆ, ಸದ್ಗುಣಗಳ ದೀಕ್ಷೆ. ಸಣ್ಣ ವಯಸ್ಸಿನೊಳಗ ಗುಟ್ಕಾ ತಿಂದ ಮಟ್ಕ ಆಡಿ ಮಠಕ್ ಬರ್ಲಾರ್ದಂಗ ಗೊಟ್ಟಕ್ ಅನ್ನುವಂತ ಯುವಕರ ಇವತ್ತಿನ ದಿನಮಾನದೊಳಗ ಹುಟ್ಟಾಕತ್ತಾರ. ಯಾಕ ಯಾರಿಗ ಯುವಕರು ಅಂತಾರ ಅಂತಂದ್ರ ಅರಕ ಪ್ಯಾಂಟ್ ಹಾಕೊಂಡ ಹೆಬ್ಬುಲಿ ಕಟಿಂಗ್ ಕರ್ಸ್ಕೊಂಡ ಅಡ್ಡಾಡೋರು ನಿಜವಾದ ಯುವಕರು ಅನ್ನೋದಿಲ್ಲ. ಗಾಡಿ ಹಿಂದ್ ಗಾಡಿಗೆ ಸೈಲೆನ್ಸರ್ ಪೈಪ್ ಕಿತ್ತಿ ಬಡ್ಡ ಗಾಡಿ ಸೌಂಡ್ ಮಾಡ್ಕೊಂಡು ಅಡ್ಡಾಡೋರು ನಿಜವಾದ ಯುವಕ ಅಂತ ಕರೆಯೋದಿಲ್ಲ. ನಿಜವಾದ ಯುವಕ ಯುವತಿ ಅಂತ ಯಾರಿಗೆ ಕರೀತಾರ ಅಂತಂದ್ರ ಗಾಡಿ ಸೌಂಡ್ ಮಾಡೋರಿಗೆ ಯುವಕ ಯುವಕ ಯುವತಿ ಅನ್ನೋದಿಲ್ಲ. ಏನಾದ್ರು ಒಂದು ಸಾಧನೆ ಮಾಡಿ ತನ್ನ ಹೆಸರ, ತನ್ನ ತಂದೆ ತಾಯಿ ಹೆಸರ, ತನ್ನ ಊರಿನ ಹೆಸರ ಇಡೀ ಕರ್ನಾಟಕದಾದ್ಯಂತ ಸೌಂಡ್ ಮಾಡೋದು ಯಾರು ಮಾಡ್ತಾರಲ್ಲ ಅವರೇ ನಿಜವಾದ ಯುವಕ ಯುವತಿ ಅಂತಕ್ಕಂಥ ಮಾತು ಹೇಳಿ ಅಂತ ಸಾಧನೆ ಮಾಡುವಂತ ಸಾಧಕರು ನೀವೆಲ್ಲರೂ ಕೂಡ ಆಗ್ರಿ. ಇನ್ನೊಂದು ನಮ್ಮ ಎಸ್ ಡಿ ಎಂ ಸಿ ಸದಸ್ಯರಿಗೆ ಕೇಳ್ಕೊಳ್ಳೋದೇನಂತಂದ್ರೆ, ಇಲ್ಲಿ ಸಾವಿರಾರು ಕಾರ್ಯಕ್ರಮಗಳು ಈ, ಈ ಶಾಲೆ ವತಿಯಿಂದ ಮಾಡ್ತಿರ್ತಾರೆ. ಒಂದು ಚಲೋ ಸೌಂಡ್, ಧ್ವನಿವರ್ಧಕ ಚಲೋ ಸೌಂಡ್ ಕೇಳ್ಬೇಕು. ಇಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಉಪಯೋಗ ಆಗ್ಬೇಕು. ಇಲ್ಲಿ ಕುಂತು ಕೇಳೋರಿಗೆ ಚಂದ ಧ್ವನಿ ಕೇಳ್ಬೇಕು ಮಾತಾಡೋರ್ದು. ಅಂತ ವ್ಯವಸ್ಥೆ ಮುಂದಿನ ದಿನಮಾನದೊಳಗೆ ನಾ ಇಲ್ಲಿ ಬರೋದು ಎರಡನೇ ಸತಿ ಮೂರನೇ ಸತಿ ಬಂದೇನಿ. ಬಂದಾಗೊಮ್ಮೆ ಇಲ್ಲಿ ಕುಂತ್ಕೊಂತ ಧ್ವನಿನ ಚಂದ ಕೇಳಂಗಿಲ್ಲ. ಏನಾರ ಅದಕ್ಕೆ ಯಾರಾದ್ರೂ ಒಬ್ಬ ಇಂಜಿನಿಯರಿಂಗ್ ಕರೆಸಿ ಅದಕ್ಕೆ ಒಂದು ವ್ಯವಸ್ಥೆ ನೀವೆಲ್ಲರೂ ಕೂಡ ಮಾಡ್ರಿ ಅಂತಕ್ಕಂಥ ಮಾತು ನಿಮ್ಮೆಲ್ಲರಿಗೂ. ಅಧ್ಯಕ್ಷ ಅಧ್ಯಕ್ಷರಿಗೆ ನಂದು ಹುಲಗೂರು ನಮ್ಮ ಶಾಖಾ ಮಠ ಐತ್ರಿ, ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನೊಳಗೆ. ಅಲ್ಲಿ ಒಂದ್ ಎರಡು ಕಾರ್ಯಕ್ರಮ.